Hello guys, welcome back to my channel. So guys, ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ನಿಮ್ಗೆ ಗೊತ್ತಿದ್ರೆ ಆ, ಇವತ್ತಿನ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಚೈತ್ರ ಅವರಿಗೆ ಸಖತ್ ಕ್ಲಾಸ್ ತೊಗೊಂಡಿದ್ದಾರೆ. ಮೇನ್ ಕಾರಣ ಏನು ಅಂತಂದರೆ ಅವರು ಮಾಡಿದಂಥ ಉಸ್ತುವಾರಿ. ಗೈಸ್, ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಚೈತ್ರ ಮಾಡೋದು ಉಸ್ತುವಾರಿ ಸರಿ ಅಂತ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ತಪ್ಪಾಗಿ ಮಾಡಿದ ಉಸ್ತುವಾರಿನ. ಸಿಕ್ಕಾಪಟ್ಟೆ ಫೌಲ್ಗಳನ್ನ ಕೊಟ್ಟರು. ಫೌಲ್ ಆಗಿಲ್ಲ ಅಂದರೂ ಕೂಡ ಫೌಲ್ಗಳನ್ನ ಕೊಟ್ಟರು ಅಲ್ಲಿ. ಮತ್ತು ಯಾರಾದರೂ ಬಂದು ಹೇಳ್ತಾ ಇದ್ರೆ ಅದಕ್ಕೂ ಫೌಲ್ಗಳನ್ನ ಕೊಟ್ಟರು. ಸಿಕ್ಕಾಪಟ್ಟೆ ಕೆಟ್ಟದಾಗಿ ಫ ಅಂದರೆ ಒಂದು ಉಸ್ತುವಾರಿ ಮಾಡಿದರು ಮೊದಲನೇದು ಮತ್ತು ಮೂರನೇ ಟಾಸ್ಕಲ್ಲಿ. ನಾಲ್ಕನೇ ಟಾಸ್ಕ್ ಒಂದು ರದ್ದಾಗುತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ಮಾತಾಡ್ತೀನಂತೆ. ಓಕೆ ಗೈಸ್, ಅದಾದ ಎರಡನೇ ಟಾಪಿಕ್ ಏನಂತಂದರೆ, ನಿನ್ನೆ ಆದಂಥ ತ್ರಿವಿಕ್ರಮ್ ಮತ್ತು ಭವ್ಯ ಅವರಿಬ್ಬರ ಮಧ್ಯೆ ಅಂತ ಒಂದು ಜಗಳದಲ್ಲಿ ನೀವು ನೋಡಿದ್ರೆ ತ್ರಿವಿಕ್ರಮ್ ಅವ್ರು ಬಂದು I love you ಅಂತ ಹೇಳ್ತಾರೆ ಭವ್ಯಗೌಡ ಅವ್ರಿಗೆ. ಗೈಸ್, ಅಂದ್ರೆ ಏನು ಗೊತ್ತಾ, ಇಲ್ಲಿ ಆ ರೀತಿ ಅರ್ಥದಲ್ಲಿ ಹೇಳಿಲ್ಲ ಅವರು, ಅಂದರೆ ಆ್ಯಸ್ ಅ ಫ್ರೆಂಡ್ ಆಗಿ ಹೇಳಿದ್ದವ್ರಿಗೆ. ಏನಕ್ಕೆ ಅಂತಂದರೆ ಅವರು ಅವರಿಬ್ಬರ ಮಧ್ಯೆ ಕೂಡ ಒಂದು ಚಿಕ್ಕ ಜಗಳ ಆಗಿರುತ್ತೆ ಅಲ್ಲಿ. ಅಂದರೆ ಒಂದು ಲಕ್ಸರಿ ಟಾಸ್ಕಲ್ಲಿ ಜ ತ್ರಿವಿಕ್ರಮ್ ಹೋಗ್ಬಿಟ್ಟು, ಅಂದರೆ ಆ ಲಕ್ಸರಿ ಅಂದರೆ ಲಕ್ಸರಿ ಟಾಸ್ಕ್ ಆದಮೇಲೆ ಕೂಡ ಬಿಟ್ಟು ಆ ಪಾಯಿಂಟ್ಸ್ಗಳನ್ನ ಕೌಂಟ್ ಮಾಡೋಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಆ ಟೈಮಲ್ಲಿ ಭವ್ಯಗೌಡರು ಕ್ಯಾಪ್ಟನ್ ಇರ್ತಾರೆ. ಅದೇ ಕಾರಣ ಕೇಳ್ತಾರೆ, ಅಲ್ಲಿ ಯಾರು ಕೂಡ ಹೋಗೋಕೆ ಹೋಗ್ಬಿಟ್ಟು ಟಾಸ್ಕ್ ಆಗಿದೆ ಅಂದರೆ ಟಾಸ್ಕ್ ಪ್ರಾಪರ್ಟಿಗಳನ್ನ ಮುಟ್ಟೋ ಹಾಗಿಲ್ಲ ಅಂದ್ಬಿಟ್ಟು ಒಂದು ಚಿಕ್ಕ ಜಗಳ ಆಗಿತ್ತೆ. ಅಂದರೆ ಆ ಜಗಳದಲ್ಲಿ ಕನ್ವಿನ್ಸ್ ಮಾಡೋಕೆ ಹೋಗ್ಬಿಟ್ಟು ತ್ರಿವಿಕ್ರಮ್ ಅವರು ಭವ್ಯಗೌಡರು I love you ಅಂತ ಹೇಳ್ತಾರೆ. ಎಲ್ಲ ಅಂದರೆ ಎಲ್ಲ ಬಗ್ಗೆ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆ, ಅದೇ ಹೇಳಿದ್ನಲ್ಲ, ಹಿಂದೆ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋಕೆ ಮಾಡಿ ಗೈಸ್. ಹಾಗೆ ಅದೇ ರೀತಿಯಾಗಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ದ ಲಿಂಕ್ ಕೂಡ ಪಿನ್ ಮಾಡಿದ್ದೀನಂತೆ. ಸೊ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮಲ್ಲೇ ಬರುತ್ತೆ. ಉತ್ತಮ ಅಂದರೆ ಉತ್ತಮ ಕಳಪೆ ಯಾರು, ಅಂದರೆ ಟಾಸ್ಕ್ಗಳನ್ನ ಯಾರು ವಿನ್ನರ್ ಆದರು, ಸೊ ಅದಾದಮೇಲೆ ಯಾರು ನಾಮಿನೇಟ್ ಆಗಿದ್ದಾರೆ, ಮನೆಯಿಂದ ಯಾರು ಈಚೆ ಬರ್ತಾ ಇದ್ದಾರೆ, ಸೊ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮ್ ಗ್ರೂಪಲ್ಲೇ ಬರುತ್ತೆ. ಸೊ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಆ ಒಂದು ಲಿಂಕ್ನ ಕೂಡ ಪಿನ್ ಮಾಡಿದ್ದೀನಂತೆ. ಓಕೆ ಗೈಸ್, ಅದಾದಮೇಲೆ ಅಂದರೆ ನಿಮ್ಮ ಪ್ರಕಾರ ಆ, ಈ ವಾರದ ಉತ್ತಮ ಕಳಪೆ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹಾಗೇನೆ ಅದೇ ರೀತಿಯಾಗಿ ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ? ನೀವು ಫಸ್ಟ್ ಡೇಯಿಂದನೂ ಕೂಡ ಆಟ ಆಡ್ಕೊಂಡು ಬಂದಿದ್ದೀರಾ ಅಂತಂದರೆ, ಸೊ ಡೆಫಿನೆಟ್ಲಿ ಯಾರಾದರೂ ನಿಮಗೊಬ್ಬರು ಫೇವ್ರೇಟ್ ಆಗಿರ್ತಾರೆ. ತ್ರಿವಿಕ್ರಮ್ ಆಯಿತು, ಮೋಕ್ಷಿತ, ಹನುಮಂತ, ಯಾರಾದರೂ ಒಬ್ಬರು ಫೇವ್ರೇಟ್ ಆಗಿರ್ತಾರೆ. ಅವ್ರ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಓಕೆ ಗೈಸ್, ಇವಾಗ ತ್ರಿವಿಕ್ರಮ್ ಮತ್ತು ಭವ್ಯ ಮ್ಯಾಟ್ರ್ ಅಂತ ಬಂದಾಗ, ಸೊ ನೀವು ನೋಡಿದ್ರೆ ಒಂದು ಲಕ್ಸರಿ ಟಾಸ್ಕ್ ಆದಮೇಲೆ ತ್ರಿವಿಕ್ರಮ್ ಹೋಗ್ಬಿಟ್ಟು ಅಂದರೆ ಆ ಪಾಯಿಂಟ್ಸ್ಗಳ ಮತ್ತೆ ಕೌಂಟ್ ಮಾಡೋಕೆ ಅಂದ್ಬಿಟ್ಟು ಹನುಮಂತ, ತ್ರಿವಿಕ್ರಮ್ ಮತ್ತು ಧನರಾಜ್ ಮೂರು ಜನ ಹೋಗ್ತಾರೆ ಅನ್ಸುತ್ತೆ. ಬಟ್ ಅಲ್ಲಿ ಗೊತ್ತಿದ್ರೆ ನಿಮಗೆ ಏನು ಗೊತ್ತಾ, ಟಾಸ್ಕ್ ಆದಮೇಲೆ ಟಾಸ್ಕ್ ಪ್ರಾಪರ್ಟಿಗಳನ್ನ ಮುಟ್ಟೋ ಹಾಗಿಲ್ಲ ಅಂದ್ಬಿಟ್ಟು, ಯಾ- ಅಂದರೆ ಬಿಗ್ ಬಾಸ್ ಅಂದರೆ ಯಾವಾಗ ಸೀಸನ್ ಫಸ್ಟಿಂದನೂ ಕೂಡ ಬಿಗ್ ಬಾಸ್ ಒಂದು ರೂಲ್ಸ್ ಇದೆ. ಬಟ್ ಅಲ್ಲಿ ಅವ್ರು ಕೌಂಟ್ ಮಾಡ್ಕೊ ಹೋದಂಥ ಸಮಯದಲ್ಲಿ ಕ್ಯಾಪ್ಟನ್ ಆಗಿರುವಂಥ ಭವ್ಯಗೌಡರು ಹೇಳ್ತಾರೆ, ಅಂದರೆ ಯಾರು ಕೂಡ ಹೋಗೋಕೆ ಆ ಪ್ರಾಪರ್ಟಿಗಳನ್ನ ಟಚ್ ಮಾಡಬೇಡಿ ಅಂತ ಹೇಳ್ತಾರೆ. ಅಲ್ಲೊಂದು ಸ್ವಲ್ಪ ಚಿಕ್ಕದ ಒಂದು ಜಗಳ ಆಗಿತ್ತು, ನೋಡೋಕೆ ಕೂಡ ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿತ್ತು ಜಗಳ ಅದು. ಸೊ ಅದಾದಮೇಲೆ ಗೊತ್ತಲ್ಲ, ಅಂದರೆ ಊಟ ಎಲ್ಲ ಆಗುತ್ತೆ, ಲೈಟ್ಸ್ ಎಲ್ಲ ಆಫ್ ಆಗುತ್ತೆ. ಅದಾದಮೇಲೆ ಸೋಫಾ ಮೇಲೆ ಕೂತ್ಕೊಂಡು ಮಾತಾಡುವಂಥ ಟೈಮಲ್ಲಿ ಭವ್ಯಗೌಡ ಅವ್ರಿಗೆ ಹೇಳ್ತಾರೆ, ಅಂದರೆ ನಾನು ನಿಮಗೆ ಅಂದರೆ ಎಲ್ಲರ ಮುಂದೆನೂ ಕೂಡ ನೀವು ಏನಪ್ಪ ಕಾಮನ್ ಸೆನ್ಸ್ ಇಲ್ಲ ಅಂತಂದಿದ್ದು ಆ, ನಂದೇ ತಪ್ಪು. ಸೊ ನಾಳೆ ಬೆಳಿಗ್ಗೆ ಅಂದರೆ ಮನೇಲಿರುವಂಥ ಎಲ್ಲ ಜ ಅಂದರೆ ಮನೇಲಿರುವಂಥ ಎಲ್ಲ ಸ್ಪರ್ಧಿಗಳ ಮುಂದೆನೂ ಕೂಡ ನಾನು ನಿಮಗೆ ಸಾರಿ ಕೇಳ್ತೇನೆ, ನಿಮಗೆ ಹನುಮಂತ, ಧನರಾಜ್ ಮೂರು ಜನ ಕೂಡ ಸಾರಿ ಕೇಳ್ತೇನೆ ಅಂತ ಹೇಳ್ತಾರೆ. ಓಕೆ, ಅಂದರೆ ಆ್ಯಸ್ ಅ ಫ್ರೆಂಡಾಗಿ ಅಂದರೆ ಅವರು ಕೂಡ ಒಂದು ಒಳ್ಳೆ ಡಿಸಿಷನ್ ತೊಗೊಂಡ್ರೆ. ಅದು ಇವಾಗ ಅದೇ ತಿಳ್ಕೊಂಬಿಟ್ಟು ಬೇರೆ ಯಾರಾದರೂ ಆಗಿದ್ದರೆ ಡೆಫಿನೆಟ್ಲಿ ಈ ರೀತಿ ಹೇಳ್ತಾ ಇದ್ದಿಲ್ಲ ಅವರು. ಏನು ಮಾಡ್ಕೋತೀಯ ಮಾಡ್ಕೋಬ್ರು, ಸಾರಿ ಅಂತೂ ಕೇಳಲ್ಲ ಅಂತಲೇ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಬಟ್ ಆ ಟೈಮಲ್ಲಿ ಬ ಅಂದರೆ ಭವ್ಯಗೌಡರು ಕೂಡ ಸ್ವಲ್ಪ ಕೋಪ ಬಂದಿರುತ್ತಲ್ಲ, ಸೊ ತ್ರಿವಿಕ್ರಮ್ ಹೋಗ್ಬಿಟ್ಟು ಕನ್ವಿನ್ಸ್ ಮಾಡುವಂಥ ಸಮಯದಲ್ಲಿ ಅಂದರೆ as a friend I love you, ಈ ರೀತಿ ಈ ರೀತಿ ಈ ಅಂದರೆ ಈ ರೀತಿ ಜಗಳಗಳೆಲ್ಲ ಬೇಡ, ಸೊ ಆ್ಯಸ್ ಅ ಫ್ರೆಂಡ್ ಚೆನ್ನಾಗಿ ಆಡ್ತಾ ಇದ್ವಿ, ಚೆನ್ನಾಗಿ ಆಡ್ಕೊಂಡು ಹೋಗೋಣ ಇಬ್ಬರು ಕೂಡ ಅಂತ ಹೇಳ್ತಾರೆ. ಇಲ್ಲಿ ಯಾರು ಕೂಡ ತಪ್ಪರ್ಥ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅಂದರೆ ಅಪಾರ್ಥ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ್ಯಸ್ ಎ ಫ್ರೆಂಡಾಗಿ ಕನ್ವಿನ್ಸ್ ಮಾಡೋ ಒಂದು ವಿಧದಲ್ಲಿ ಜಸ್ಟ್ ಮಾತ್ರ ಹೇಳಿದ್ದವರು. ಆ, ನೀವು ಅಂದರೆ ಎಪಿಸೋಡ್ ಕೂಡ ನೋಡಿಲ್ಲ ಅಂದರೆ ಅಂದರೆ ಏನು ಗೊತ್ತಾ, ಈ ಒಂದು ಸಿಚುವೇಶನ್ ಯಾವಾಗ ಐತೆ ಅಂತ ನಿಮಗೆ ಕೇಳಿಸಿಲ್ಲ ಅಂತಂದರೆ, ಸೊ ಎಪಿಸೋಡ್ ಸ್ವಲ್ಪ ಕೊನೆ ಒಂದು ಎರಡು ಅಥವಾ ಮೂರು ನಿಮಿಷ ಆಗಿರುವಂಥ ಒಂದು ಕನ್ವರ್ಸೇಷನ್ ಇದು.
ಗೈಸ್, ಅದಾದಮೇಲೆ ಇನ್ನೂ ಒಂದು ನನಗೆ ಬೇಜಾರಾಗಿತ್ತು ಏನಂದರೆ ಹನುಮಂತವ್ರ ವಿಷಯ. ಹನುಮಂತವರು ಭವ್ಯ ತ್ರಿವಿಕ್ರಮ್ ಅಂದರೆ ಅವರಿಬ್ಬರು ಕೂಡ ಅಣ್ಣ ತಂಗಿ ಅಂತ ಮಾತಾಡ್ತಾರೆ ಗುರು. ಅಂದರೆ ಏನು ಗೊತ್ತಾ, ನಮಗೆ ತೋರಿಸಿರೋ ನಿನ್ನೆ ಮೊದಲನೇ ಸಾರಿ, ಬಟ್ ತುಂಬ ಸತಿ ಅದೇ ರೀತಿಯಾಗಿ ಅಂದಿದ್ದಾರಂತೆ. ಇನ್ಫ್ಯಾಕ್ಟ್ ಅವರು ಇನ್ಫ್ಯಾಕ್ಟ್ ಅವ್ರ ಮುಂದೆನೇ ಹೇಳಿದಾರಂತೆ, ಅಣ್ಣ ತಂಗಿ ಹೋಗ್ತಾರೆ ನೋಡಿ, ಅಣ್ಣ ತಂಗಿ ಇಬ್ಬರು ಕೂಡ ಒಂದಾಗಿ ಹೋಗ್ತಾರೆ ನೋಡಿ ಅಂದರೆ ಜಗಳ ಆದಮೇಲೆ ತುಂಬ ಬೇಜಾರು ಅನ್ನಿಸ್ತು. ಯಾಕಂದರೆ ಇಬ್ಬರು ಕೂಡ ಅಂದರೆ ಇಬ್ಬರು ಕೂಡ ಜೋಡಿ ಚೆನ್ನಾಗಿದೆ. ಈ ತ್ರಿವೆ ಅಂತ ಏನು ಹೇಳ್ತಾ ಇರ್ತೀರಲ್ಲ, ಸೊ ತುಂಬ ಜನ ಫ್ಯಾನ್ಸ್ ಇದ್ದಾರೆ ತ್ರಿವೆ ಅವರಿಗೆ. ತ್ರಿವಿಕ್ರಮ್ ಮತ್ತು ಭವ್ಯ ಹೋಗ್ಬಿಟ್ಟು ತ್ರಿವೆ ಅಂತ ಮಾಡಿರೋದು ಹನುಮಂತವ್ರ ರೀತಿ ಹೇಳಬಾರ್ದು ಅಂತ ನನ್ನ ಒಂದು ಒಪಿನಿಯನ್ ಗುರು. ನೋಡೋಕೆ ಇಬ್ಬರು ಕೂಡ ಪೇರ್ ಚೆನ್ನಾಗಿದೆ, ಅಂದರೆ ಆಸ್ ಅ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಆಡ್ತವ್ರೆ. ಸೊ ಅದೇ ರೀತಿಯಾಗಿದ್ದರೆ ಓಕೆ, ಬಟ್ ಅಣ್ಣ ತಂಗಿ ಹೇಳೋದಲ್ಲ ಸ್ವಲ್ಪ ಜಾಸ್ತಿ ಓವರ್ ಆಗುತ್ತೆ ಅನ್ಸುತ್ತೆ. ಸೊ ಅದೊಂದು ಹನುಮಂತವ್ರು ಬಿಡಬೇಕು ನನ್ನ ಪ್ರಕಾರ. ಸೊ ನಿಮ್ಗೆ ಅನಿಸುತ್ತೆ, ಹನುಮಂತ ಹೇಳಿದ ಮಾತು ಸರಿನಾ ತಪ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದಾದಮೇಲೆ ಇವತ್ತಿನ ಎಪಿಸೋಡ್ ಅಂತ ಬಂದಾಗ, ಸೊ ಚೈತ್ರ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೊಗೊಂಡಿದ್ದಾರೆ, ಅದು ಎಲ್ಲರೂ ಕೂಡ ಗೊತ್ತು. ಅಂದರೆ ಇನ್ಫ್ಯಾಕ್ಟ್ ಏನು ಗೊತ್ತಾ, ಪ್ರೋಮೋ ಕೂಡ ಬಿಡ್ತಾರೆ ಏನೋ ಸ್ವಲ್ಪ ಟೈಮಲ್ಲಿ ಅದನ್ನು. ಸೊ ಇಲ್ಲಿ ಮೇ ಬಿ ಅಂದರೆ ಮೊದಲನೇದಾಗಿ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳೋ ಪ್ರಶ್ನೆ ಚೈತ್ರ ಅವ್ರಿಗೆ ಏನು ಅಂತಂದರೆ, ನೀವು ಮಾಡಿದ ಉಸ್ತುವಾರಿ ಸರಿಯಾಗಿತ್ತಾ ಅಂತ ಅಂದ್ಬಿಟ್ಟು. ಚೈತ್ರ ಅವ್ರಿಗೆ ಗೊತ್ತು ನಿಮಗೆ, ಯಾವ್ದು ಅಂದರೆ ಅವ್ರು ಯಾವಾಗಲೂ ಹೇಳೋ ಥರನೇ ನಾನು ಕರೆಕ್ಟಾಗಿ ಮಾಡಿದ್ದೀನಿ ಸರ್, ನೋಡೋರು ಸರಿಯಾಗಿ ಕಾಣಿಸಿಲ್ಲ ಅದು. ಅಂದರೆ ಏನು ಗೊತ್ತಾ, ಆಡು ಅಂದರೆ ಕಳಪೆ ಕೊಡುವಾಗಲೂ ಕೂಡ ಅದೇ ರೀಸನ್ಗಳನ್ನೇ ನಮ್ಮ ರಜತ್ ತಂಡದಲ್ಲಿರುವಂಥ ಎಲ್ಲ ಸ್ಪರ್ಧೆಗಳು ಕೂಡ ಕೊಟ್ಟಿದ್ದು. ಧನರಾಜ್ ಆಯಿತು, ಹನುಮಂತ ಆಯಿತು, ರಜತ್ ಆಯಿತು, ಐಶ್ವರ್ಯ ಅವರಾಯಿತು, ಎಲ್ಲರೂ ಕೂಡ ಅದೇ ರೀಸನ್ ಕೊಡ್ತಾರೆ. ಅಂದರೆ ಉಸ್ತುವಾರಿ ಸರಿ ಇದ್ದಿಲ್ಲ, ಅದೇ ಕಾರಣಕ್ಕಾಗಿ ನಾವು ಸೋತಿದ್ದು ಅಂತ. ಸಿಕ್ಕಾಪಟ್ಟೆ ಫೌಲ್ಗಳನ್ನ ಕೊಡ್ತಾಯಿದ್ರು. ಅದರಲ್ಲೂ ಕೂಡ ಫೌಲ್ ಕೊಟ್ಟ ಮೇಲೆ ಕೌಂಟ್ ಮಾಡೋದಂತ ಏನು ಬರುತ್ತಲ್ಲ, ಅಂದರೆ ಗೊತ್ತಾ, ಫಾಸ್ಟಾಗಿ ಕೌಂಟ್ ಮಾಡಬೇಕಾಗುತ್ತೆ. ಅದು one two three four five six ಈ ರೀತಿ ಕೌಂಟ್ ಮಾಡಬೇಕು. ಬಟ್ ಚೈತ್ರ ಅವ್ರು ಮಾಡ್ತಿದ್ದಿದ್ದು ಒನ್ ಟೂ ತ್ರೀ ಫೋರ್ ಅಂದರೆ ಎಲ್ಲೆಲ್ಲೋ ನೋಡ್ಕೊಂಡು ಏನೇನೋ ಮಾಡ್ತಾಯಿದ್ರಲ್ಲಿ. ಅಂದರೆ ಅಟ್ಲೀಸ್ಟ್ ಕ್ಲಿಯರಾಗಿ ಪಟ್ಟಂತ ಕೌಂಟ್ ಮಾಡಿ ಇಪ್ಪತ್ತರವರೆಗೆ ಎಣಿಸ್ಬಿಟ್ಟಿದ್ರೆ ಓಕೆ. ಬಟ್ ಏನೇನೋ ಮಾಡ್ತಾರೆ ಅಂದರೆ ಮಿಡಲ್ ಯಾರಾದರೂ ಮಾತಾಡಿದ್ರೆ ಮತ್ತೆ ಅದಕ್ಕೆ ಕೂಡ ಫೌಲ್ ಕೊಡ್ತಾಯಿದ್ರು. ನೀವು ರಜತ್ ಅವ್ರು ಕೂಡ ಎಷ್ಟೊಂದು ಸತಿ ಮಾತಾಡ್ತಾರೆ, ಬಟ್ ಏನು ಗೊತ್ತಾ, ಅಲ್ಲಿ ಚೈತ್ರ ಅವ್ರು ಹೇಳ್ತಾರೆ ಮಾತಾಡೋಕೆ ಹೋಗ್ಬಿಡಿ, ಮಾತಾಡಿದ್ರೆ ಫೌಲ್ ಕೊಡ್ತೇನೆ ಅಂತ. ಬಟ್ ಒಂದು ಸತಿ ಎರಡು ಸತಿ ಓಕೆ, ಬಟ್ ಕಂಟಿನ್ಯೂಸ್ ಫೌಲ್ಗಳನ್ನೇ ಕೊಡ್ತಾ ಕೂತ್ಕೊಂಡ್ರೆ ಆಟ ಯಾವಾಗ ಕಂಪ್ಲೀಟ್ ಆಗುತ್ತೆ ಹೇಳಿ. ನಾನು ಮಾತಾಡ್ತಿರೋ ಬಂದು ಮೊದಲನೇದು ಮತ್ತು ಮೂರನೇ ಟಾಸ್ಕಲ್ಲಿ, ಯಾಕಂದರೆ ಎರಡನೇ ಟಾಸ್ಕಲ್ಲಿ ಭವ್ಯಗೌಡ ಅವರು ಉಸ್ತುವಾರಿ ಆಗಿರ್ತಾರೆ. ಅದರಲ್ಲೂ ಕೂಡ ಅದರಲ್ಲೂ ಕೂಡ ಭವ್ಯಗೌಡ ಕೂಡ ಒಂದು ತಕ್ಕ ಮಟ್ಟಿಗೆ ತಪ್ಪು ಮಾಡಿದ್ರು ಉಸ್ತುವಾರಿ ಅಂತ ಬಂದಾಗ. ನೀವು ನೋಡಿದ್ರೆ ಐಶ್ವರ್ಯ ಅವ್ರದ್ದು ಏನು ಗೊತ್ತಾ, ಒಂದು ಲೈನ್ ಕೂಡ ಟಚ್ ಮಾಡಿರಲ್ಲ ಅಲ್ಲಿ, ಬಟ್ ಅದು ಕೂಡ ಫೌಲ್ ಅಂತ ಕೊಟ್ಟರು. ಸೊ ಓಕೆ, ಅದೇನು ಮಾಡೋಕ್ಕಾಗಲ್ಲ, ಒಂದು ಸತಿ ಎರಡು ಸತಿ ಆದರೂ ಓಕೆ. ಬಟ್ ಇಲ್ಲಿ ಇವರು ಪದೇ ಪದೇ ಬೇಕು ಅಂತಲೇ ಮಾಡಿದ್ದು ಆಟದ ಮೇಲೆ ತುಂಬ ಎಫೆಕ್ಟ್ ಆಯಿತು ಚೈತ್ರ ಅವ್ರದ್ದು. ಸೊ ಇದೇ ಪ್ರಶ್ನೆಗಳನ್ನ ಕಿಚ್ಚ ಸುದೀಪ್ ಅವರು ಕೂಡ ಕೇಳೋದವ್ರಿಗೆ. ಮತ್ತು ಗುರು ಏನಂದರೆ ಗೊತ್ತಾ, ನಾಲ್ಕನೇ ಟಾಸ್ಕಲ್ಲಿ ಚೈತ್ರ ಭವ್ಯ ಕೂಡ ಹೇಳಿದ್ದೆ ಕರೆಕ್ಟಾಗಿತ್ತು. ಅಂದರೆ ಆ ಒಂದು ಪಿಲ್ಲೋ ಇಸ್ಕೊಳ್ಳೋದು ಏನೋ ಒಂದು ಟಾಸ್ಕ್ ಇತ್ತಲ್ಲ, ಸೊ ಪಿಲ್ಲೋ ಇಸ್ಕೊಳ್ಳುವಂಥ ಸಮಯದಲ್ಲಿ ಐಶ್ವರ್ಯ ಅವರು ಗೆರೆಯಿಂದ ಹೊರಗಡೆ ನಿಂತು ಪಿಲ್ಲೋ ಇಸ್ಕೋಬೇಕಾಗಿರುತ್ತೆ. ಬಟ್ ಅವ್ರು ಬಂದು ಪಿಲ್ಲೋ ಒಳಗಡೆ ಇರೋದು ಕ್ಲಿಯರಾಗಿ ಕಾಣಿಸಿದೆ, ಫೋಟೋ ಕೂಡ ನೋಡ್ತಿರ್ಬೋದು ನೀವು. ಇನ್ಫ್ಯಾಕ್ಟ್ ಅಂದರೆ ಅಂದರೆ ಏನು ಗೊತ್ತಾ, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ನಾನು ಎಕ್ಸಾಕ್ಟ್ ಕ್ಲಿಯರ್ ಫೋಟೋ ಹಾಕಿದ್ದೆ. ಪಿಲ್ಲೋ ಇಸ್ಕೊಳ್ಳೋ ಟೈಮಲ್ಲಿ ಗೆರೆ ಒಳಗಡೆ ಇದ್ದಾರೆ, ಪಿಲ್ಲೋ ಇಸ್ಕೊಂಡ್ಮೇಲೆ ಗೆರೆಯಿಂದ ಈಚೆ ಹೋಗಿದ್ದಾರೆ ಅಂದ್ಬಿಟ್ಟು ಅವರು. ಸೊ ಅಲ್ಲಿ ಚೈತ್ರ ಮತ್ತು ಭವ್ಯ ಅವರಿಬ್ಬರು ಹೇಳ್ತಿದ್ದು ಕರೆಕ್ಟಾಗಿತ್ತು. ಮೇ ಬಿ ಹನುಮಂತವರು ಅಂದರೆ ಏನಂತ ಅದು ಒಂದೇ ಒಂದು ತಪ್ಪು ನನಗೆ ಹನುಮಂತವ್ರ ಕಡೆಯಿಂದ ಕಾಣಿಸಿದ್ದು. ಮಾತಾಡಿದ್ದು ಬರೀ ತ್ರಿವಿಕ್ರಮ್ ಭವ್ಯ ಬಗ್ಗೆ ಅಣ್ಣ ತಂಗಿ ಅಂತ ಮಾತಾಡಿದ್ದು ಅದು ಬೇರೆ. ಬಟ್ ಅಂದರೆ ಉಸ್ತುವಾರಿ ಅಥವಾ ಆಟದಲ್ಲಿ ಅಂತ ಬಂದಾಗ ಅದು ಒಂದೇ ತಪ್ಪು ನನಗೆ ಕಾಣಿಸ್ತು. ಮೇ ಬಿ ಮಿಸ್ಟೇಕ್ ಆಗುತ್ತೆ ಒಂದೊಂದು ಟೈಮ್, ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ರಜತ್ ಅವರು ಕೂಡ ಅದ್ರ ಬಗ್ಗೆನೇ ಹೇಳ್ತಾ ಇರ್ತಾರೆ, ಇಲ್ಲ ನಾವು ಮಾಡಿದ ಫೌಲ್ ಆಗಿಲ್ಲ ಕರೆಕ್ಟಾಗಿತ್ತು ಅಂತ. ಬಟ್ ಎಕ್ಸ್ ಅಂದರೆ ಏನು ಗೊತ್ತಾ, ಹಂಡ್ರೆಡ್ ಅಂದರೆ ಕ್ಲಿಯರಾಗಿ ಹೇಳಬೇಕು ಅಂದರೆ ಫೌಲ್ ಇತ್ತು ಅದು. ಅಲ್ಲಿ ಚೈತ್ರ ಭವ್ಯ ಅವರ ಡಿಸಿಷನ್ ಕರೆಕ್ಟಾಗಿತ್ತು. ಮೇ ಬಿ ಕಿಚ್ಚ ಸುದೀಪ್ ಈ ಮಾತನ್ನು ಕೂಡ ಕ್ಲಿಯರಾಗಿ ಮೆನ್ಷನ್ ಮಾಡಿ ಅವ್ನು ಮೇ ಬಿ ಅವ್ನ ಫೋಟೋ ಹಾಕ್ಬಿಟ್ಟೆ ತೋರಿಸ್ತಾರೆ ಅಂತ ಅನಿಸುತ್ತೆ ಎಲ್ಲರೂ ಕೂಡ ಮನೇಲಿರುವಂಥ ಸ್ಪರ್ಧಿಗಳಿಗೆ. ಎಸ್, ನಿಮ್ಮ ಪ್ರಕಾರ ಏನು ಅನ್ನಿಸ್ತು ಅಂದರೆ ಚೈತ್ರ ಅವ್ರ ಉಸ್ತುವಾರಿ ಸರಿಯಾಗಿತ್ತು ಅಂತ ನಿಮಗೆ ಅನ್ನಿಸ್ತಾ? ಮತ್ತು ಕಿಚ್ಚ ಸುದೀಪ್ ಅವರು ಅಂದರೆ ಚೈತ್ರ ಅವ್ರ ಮ್ಯಾಟ್ರ್ ಬಿಟ್ಟ ಮೇಲೆ ಸೊ ಮತ್ತೆ ಬೇರೆ ಯಾವ ಮ್ಯಾಟ್ರ್ ಬಗ್ಗೆ ತೊಗೊಂಬಿಟ್ಟು ಮಾತಾಡಬೇಕಾಗತ್ತೆ? ಸೊ ತೊಂದರೆ ತುಂಬ ವಿಷಯಗಳಿದೆ ಈ ವಾರದಲ್ಲಿ ಡಿಸ್ಕಷನ್ ಮಾಡೋಕ್ಕೆ. ಸೊ ನನ್ನ ಪ್ರಕಾರ ಕಿಚ್ಚ ಸುದೀಪ್ ಎಲ್ಲನೂ ಕೂಡ ಕ್ಲಿಯರಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಕ ಅಂದರೆ ಕರ್ನಾಟಕ ಕಿಲಾಡಿಗಳು ತಂಡನ ವಿನ್ ಆಗಿಬಿಟ್ಟು, ಅಂದರೆ ಈ ವಾರದ ಟಾಸ್ಕ್ಗಳನ್ನ ವಿನ್ ಆದರು, ಗೆದ್ದರು ಗೈಸ್. ಮತ್ತು ಅದೇ ರೀತಿಯಾಗಿ ಗೊತ್ತಿರೋ ಟೋಟಲ್ ಬಂದು ಐದು ಜನಗಳು ನಾಮಿನೇಷನಲ್ಲಿರೋದು ಈ ವಾರ. ರಜತ್ ಆಯಿತು, ಹನುಮಂತ ಆಯಿತು, ಅದಾದಮೇಲೆ ಐ ಇವರು ನಮ್ಮ ಮೋಕ್ಷಿತ ಅವರಾಯಿತು, ಮತ್ತು ಮತ್ತು ಕುಮಾರ್ ಆಯಿತು, ನಾಲ್ಕು ಜನ ಆಯಿತು. ಅದ್ರ ಜೊತೆಗೆ ಕ್ಯಾಪ್ಟನ್ ಅಂತ ಭವ್ಯಗೌಡ ಅವರು ಐಶ್ವರ್ಯ ಅವ್ರನ್ನ ಬಂದು ಡೈರೆಕ್ಟ್ ನಾಮಿನೇಟ್ ಮಾಡಿದ್ದಾರೆ. ಗೈಸ್, ಎಲ್ಲರೂ ಕೂಡ ಗೊತ್ತಿರ್ಬೋದು, ಈ ವಾರ ಬಂದು ನೋ ಎಲಿಮಿನೇಷನ್ ವೀಕ್ ಇರುತ್ತೆ. ಸೊ ಯಾರು ಕೂಡ ಮನೆಯಿಂದ ಹೊರಗಡೆ ಬರುವಂಥ ಅವಶ್ಯಕತೆ ಇಲ್ಲ, ಬರೋದು ಇಲ್ಲ ಕೂಡ. ಸೊ ಗೈಸ್, ಅದೇ ಅದೇ ಹೇಳಿದ್ನಲ್ಲ, ಟೆಲಿಗ್ರಾಮ್ ಗ್ರೂಪ್ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ, ಸೊ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇದೆ, ಬೇಗ ಹೋಗ್ಬಿಟ್ಟು ಜಾಯ್ನ್ ಹಾಕೊಳ್ಳಿ. ಮತ್ತು ನಿಮ್ಮೊಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.